ರವೀಂದ್ರ ಸತ್ರು ಜೆಪಿಗೆ ತಪ್ಪಿಲ್ಲ ಟೆನ್ಷನ್. ಆ ಫೈಲ್ನಲ್ಲಿ ಇರೋ ರಹಸ್ಯ ಏನು? ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರೋ super duper serial Bhargavi L L B ಮಹತ್ವದ ತಿರುವು ಪಡೆದುಕೊಂಡಿದೆ. ಮಗಳು ಭಾರ್ಗವಿಗೆ ಸ್ಫೂರ್ತಿಯಾಗಿದ್ದ ರವೀಂದ್ರ ಭಟ್ಕಳ್ ಆಕ್ಸಿಡೆಂಟ್ನಲ್ಲಿ ಸಾವನ್ನಪ್ಪಿದ್ದಾರೆ. ತನ್ನ ತಂದೆ ಕಳೆದುಕೊಂಡು ಭಾರ್ಗವಿ ಅಕ್ಷರಶಃ ಕಂಗಾಲಾಗಿದ್ದಾರೆ. ಈ ಮಧ್ಯೆಯೇ ಆಕೆಗೆ ತಾಯಿ ಪೂರ್ಣಿ ಲಾಯರ್ ಕೆಲಸ ಬಿಡಬೇಕೆಂದು ತಾಕೀತು ಮಾಡಿದ್ದು, ತಂದೆ ಚಿತೆ ಮುಂದೆ ಭಾರ್ಗವಿ ನೀನ್ ಹೇಳೋವರೆಗೂ ನಾನ್ ಮತ್ತೆ ಕಪ್ಪು ಕೋಟ್ ಹಾಕೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದಾಳೆ. ಆದರೆ ರವೀಂದ್ರ ಭಟ್ಕಳ್ ಸತ್ರು ಕೂಡ ಖ್ಯಾತ ವಕೀಲ ಆಗಿರೋ ಜೆ ಪಿ ಪಾಟೀಲ್ಗೆ ಆತಂಕ ಕಾಡ್ತಿದೆ. ಅದೇನಂತ ಹೇಳ್ತೇವೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಕೇಸ್ ಗೆದ್ದು ಹೊರಗೆ ಬರುವ ರವೀಂದ್ರ ತನ್ನ ಹಿಂದಿನ ಗೆಳೆಯ ಈಗಿನ ಶತ್ರುವಾಗಿರೋ ಜೆಪಿ ಹತ್ತಿರ ಹಳೆ ಫೈಲ್ ನನ್ನ ಬಳಿ ಇದೆ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆ ಮಾತುಗಳನ್ನ ಕೇಳಿ ಒಂದು ಕ್ಷಣ ಜೆಪಿ ಪಾಟೀಲ್ ನಿಂತಲ್ಲೇ ಗಾಬರಿಯಾಗ್ತಾರೆ. ಇದೇ ವಿಚಾರವನ್ನ ಭಾರ್ಗವಿ ತನ್ನ ತಂದೆ ಬಳಿ ಕೇಳುತ್ತಿದ್ದಾಗಲೇ ಭೀಕರ ಆಕ್ಸಿಡೆಂಟ್ ನಡೆದಿದ್ದು, ಆ ದುರ್ಘಟನೆಯಲ್ಲಿ ರವೀಂದ್ರ ಸಾವಿಗೀಡಾಗ್ತಾರೆ. ಆದ್ರೆ ರವೀಂದ್ರ ಭಟ್ಕಳ್ ಸತ್ರು ಕೂಡ ಜೆಪಿ ಪಾಟೀಲ್ಗೆ ಆ ಫೈಲ್ ರವೀಂದ್ರ ಬಳಿ ಇದೆ ಅನ್ನೋದು ಟೆನ್ಷನ್ ಕ್ರಿಯೇಟ್ ಮಾಡಿದೆ. ಹೇಗಾದ್ರೂ ಮಾಡಿ ಆ ಫೈಲ್ ಹುಡುಕಿ ತರಬೇಕಂತ ಬೃಂದ ಹತ್ತಿರ ಜೆಪಿ ಪಾಟೀಲ್ ಹೇಳಿದ್ದಾರೆ. ಹಾಗಿದ್ರೆ ಈ ಫೈಲ್ನಲ್ಲಿ ಇರೋ ರಹಸ್ಯ ಏನು? ಒಂದು ವೇಳೆ ಆ ನಿಗೂಢ ಫೈಲ್ ಹೊರಗೆ ಬಂದ್ರೆ ಜೆಪಿ ಪಾಟೀಲ್ ಸಾಮ್ರಾಜ್ಯ ಕುಸಿದು ಬೀಳುತ್ತಾ? ರಾಜಕಾರಣಿ ಶಕ್ತಿ ಪ್ರಸಾದ್ಗೂ ಆಪತ್ತು ಕಾದಿದ್ಯಾ? ಮುಂದೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರ್ಲಿದೆ ಸೀರಿಯಲ್. ಈಗಾಗಲೇ ಸೀರಿಯಲ್ನಲ್ಲಿ ಅನಾಮಿಕಾ ಹೆಂಗಸಿನ ದೃಶ್ಯಗಳು ಬಂದು ಹೋಗಿವೆ. ಆದ್ರೆ ಅವ್ರು ಯಾರನ್ನೋದು ರಿವೀಲ್ ಆಗಿಲ್ಲ. ಆ ಫೈಲ್ಗೂ ಆಕೆಗೂ ಇರೋ ನಂಟೇನೂ ಗೊತ್ತಿಲ್ಲ. ಆದ್ರೆ ಈಗ ಲಾಯರ್ ಹುದ್ದೆ ತೊರೆದಿರೋ ಭಾರ್ಗವಿ ಸಾಮಾನ್ಯ ಹೆಣ್ಣು ಮಗಳು. ಆಕೆಗೆ ತನ್ನ ತಂದೆ ಸಾವಿನ ಬಗ್ಗೆ ಅನುಮಾನ ಹುಟ್ಕೊಂಡಿದೆ. ನಮ್ಮ ತಂದೆ ನಿಜಕ್ಕೂ ಆಕ್ಸಿಡೆಂಟ್ನಲ್ಲಿ ಸಾವನ್ನಪ್ಪಿದ್ರೋ ಅಥವಾ ಇದೊಂದು ಕೊಲೆಯೋ ಅಂತ ಆತಂಕ ವ್ಯಕ್ತಪಡಿಸಿದ್ದಾಳೆ. ಆಗ್ಲೇ ತಾಯಿ ಪೂರ್ಣಿ ಭಾರ್ಗವಿ ಕೆನ್ನೆಗೆ ಹೊಡೆದು ಇದೊಂದು ಆಕ್ಸಿಡೆಂಟ್, ನಿಮ್ಮಪ್ಪ ಅಪಘಾತದಲ್ಲಿಯೇ ಸತ್ತಿರೋದು ಅಂತ ಪೊಲೀಸರು ಹೇಳಿದ್ದಾರೆ. ನಾನು ಅದನ್ನೇ ನಂಬಿರೋದು, ನೀನು ಕೂಡ ಅದನ್ನೇ ನಂಬಬೇಕು. ಪೊಲೀಸರು ಕೋರ್ಟು ಕಚೇರಿ ಅಂತ ಹೋಗುವ ಹಾಗಿಲ್ಲ ಅಂತ ಕಣ್ಣೀರ್ ಹಾಕಿದ್ದಾರೆ. ಮಾವ ಜೆ ಪಿ ಪಾಟೀಲ್ಗೂ ಬೃಂದ ನಮ್ಮ ತಂದೆ ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದ ಅಥವಾ ಕೊಲೆನಾ ಅಂತ ಪ್ರಶ್ನೆ ಮಾಡಿದ್ದಾಳೆ. ಇನ್ನು ಮಾತನಾಡಿಸೋ ನೆಪದಲ್ಲಿ ತವರು ಮನೆಗೆ ಬರುವ ಬೃಂದ ಫೈಲ್ ತೆಗೆದುಕೊಂಡು ಹೋಗಿ ಮಾವನಿಗೆ ಕೊಡ್ತಾಳಾ? ಆ ಫೈಲ್ ಬಗ್ಗೆ ಭಾರ್ಗವಿಗೆ ಗೊತ್ತಾಗುತ್ತಾ? ಒಟ್ಟಿನಲ್ಲಿ ಸಂಪೂರ್ಣ ಸೀರಿಯಲ್ ಸ್ಟೋರಿ ಆ ರವೀಂದ್ರ ಭಟ್ಕಳ್ ಅವರ ಹತ್ತಿರ ಇರೋ ಫೈಲ್ನಲ್ಲಿ ಅಡಗಿದೆ. ಇನ್ನು ಭಾರ್ಗವಿಗೆ ತಿಳಿಯದ ಅದೆಷ್ಟೋ ರಹಸ್ಯಗಳು ಅತ್ತೆ ಕಲ್ಪನಾಗೆ ತಿಳಿದಿದೆ. ಇದೆಲ್ಲವನ್ನ ಭಾರ್ಗವಿ ಹೇಗೆ ಭೇದಿಸ್ತಾಳೆ? ತಂದೆ ಸಾವಿಗೆ ಹೇಗೆ ನ್ಯಾಯ ಕೊಡಿಸ್ತಾಳೆ? ಕಾದ್ ನೋಡ್ಬೇಕಾಗಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.